ಏನಕ್ಕೆ ಪ್ಯಾಂಟ್ ಬೂಟು ಶರ್ಟು
ಅದು ಪ್ಯಾಷನ್ ಅದ, ಟ್ರೆಂಡ್ ಅದ.
ಅಪ್ಪಿ ಹಂಗ ಮಾಡಬೇಡ.
ಹಾ ಮತ್ತೆ
ನಮ್ಮೂರ ದ್ಯಾಮ ದುರ್ಗ ಬಂದಾರ ಹಿಂಗ್ ಮಾಡ್ತಿರ್ತಾರೆ ಇವರು.
ಹೌದ್ರಿ ಹೌದ್ರೇನ ಗಂಡ್ಮಕ್ಳ
ಯಾವಾಗ ಅವನವನ್ ನಾವಲಿಗೆ ಜಾತ್ರೆ ಟೊಪ್ಪ ಮಾರಕ್ಕಾಗ್ಯಾಳ
ಚಂದ ಕಾಣತೇನಿಲ್ಲ?
ಬೆಂಕಿ.
ಅಲ್ಲ ಅಲ್ಲ ಅಲ್ಲ,
ಹುಡುಗಿಯರು ನೋಡ್ತಿರ್ತಾರ ಲಕ್ಷ್ಮಿ, ಅವ್ರಿಗೆ ಗೊತ್ತದ.
ಅವ್ರಿಗೇನು ಗೊತ್ತ?
ಹೌದು,
ಕಪ್ಪಿಗೇನು ಗೊತ್ತ? ಕಸ್ತೂರಿ ವಾಸನೆ.
ಹಾ, ಅದೇ ನೋಡು
ಯಾರ ನಾವು?
ಹಾ
ಸೇಮ್.
ಮತ್ ನೀವೇನು
ಏ ಇಲ್ಲಪ್ಪ, ನಾವ್ ಕುದುರಿದಂಗ.
ಒಪ್ಕೊಂಡ್ರಿಲ್ಲ?
ಕುದುರೆ ಅಂದ್ರ ಅದು ಜಾ ಅದು ಒಂದ್ ನರಿ ನರಿ ಇದ್ದಂಗ ನಾವು.
ಹಾ, ಬೆಂಕಿ ನರಿ ಬುದ್ಧಿ ಇವ್ರು. ಅರಿ ಚಾಪಾಳಿನ
ಟ್ಯಾಲೆಂಟ್ ಟ್ಯಾಲೆಂಟ್ ಜಾಣತನ ಇರ್ತೈತಿ ಅದು.
ಆ ಬುದ್ಧಿಶಕ್ತಿ ಇರ್ತೈತಿ.
ತಾನ ಬಂದು ಬೀಳುದಂತಾರಲ್ಲ ಇದ ನೋಡು. ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ ಯಾವಾಗ ಹೇಳ್ತೀನಿ ನಾನು, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಏನಂತ? ಹಾ ಹಾ,
ಊರಾಗ ನಮ್ಮಂತ ಉಡಾಳ ಸೊಳ ಮಕ್ಕಳಿದ್ರ ಇಂಥ ಹುಡುಗಿಯಾರಿಗೆ ಒಂದು ಬೆಲೆ.
ಊರಾಗ ನಮ್ಮಂತ ಹುಡುಗ ಹುಡುಗಿರಿದ್ರೆ ನಿಮ್ಮಂತರಿಗೆ ಬೆಲೆ.
ಲಕ್ಷ್ಮಿ ಹೇಳ್ತಾರೆ ತಡಿ, ಹೆಣ್ಣು
ಏನಂತ? ನಾವಿದ್ರೆ ನಿಮ್ಗೆ ಅಂತರ ಗಂಡು.
ಹಾ ಸುಮ್ಮನೆ ಒಂದ್ ನಿಮಿಷ, ಪೂರ ಹೇಳಿಲ್ಲ ಅಂದ್ರೆ ನಿನ್ನ ನಾವು ತೌಡ ತಗೋತೀನಿ.
ಇಲ್ಲಂದ್ರ
ಹೇಳ.
ನಾವಿದ್ರೆ ನಿಮಗೆ ಅಂತರ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತರ ಗ ಗ ಗ
ಹಾ ಪೂರ ಹೇಳಿ ಹೇಳ್ತೀನಿ ನಾನು. ಪೂರ ಯಾದ್ರ ಬೇಡ.
ಕಾಟು ಅಂತ ಹೇಳಿ ಗಾನು.
ಏನಂತಾರ? ನಾವು ಗಂಡ ಹೋಗಿಲ್ಲ, ಮತ್ ನೀ ಹೆಂಗ್ ಬಂದ್ ಭೂಮಿಗೆ?
ಹೌದು.
ನನಗ ಆನ್ಸರ್ ಬೇಕೀಗಟ್ಟ.
ನಾ ನಮ್ಮ ಅವ್ವ ಹೊಟ್ಟಾಗ ಬಂದೀನಿ.
ನಿಮ್ಮವ ನನ್ನ ಬಾಯಿ ಐತಿ ಸುಮಾರು ಮತ್ತೆ ಬಾಳ ಮಂದಿ ಅವ್ವಾರು ಬಂದಾರ ನನ್ನ ಮಾತಾಡ್ಸಕ ಆತವ. ನಿಮ್ಮವನ ಹೊಟ್ಟೆಗೆ ಬಂದಿಲ್ಲ, ನಿಮ್ಮವನ ಹೊಟ್ಟೆಗೆ ನೀ ಹೆಂಗ ಬಂದಿ?
ಹಾ ಹೌದು. ಮತ್ತ ನೀ ಹೆಂಗ್ ಬಂದಿ? ನಾನು ಹಂಗ ಬಂದೀನಿ.
ನಾ ಗಣಮಗು, ನಾ ನಮ್ಮ ಅಪ್ಪನ ಮಗ ಅದಿನ.
ನಾನು ನಮ್ಮ ಅಪ್ಪನ ಮಗಳಾದೀನಿ.
ಮತ್ತಿನ್ಯಾಗ ಗಾಂಡು ಅಂತಿ ನಿಮ್ಮಪ್ಪ.
ಅದೇ ಆಕ್ಚುಲಿ ನಾವು ಹೆಂಗ್ ಹುಡು ಹೆಂಗ್ ಹುಡುಗರಿಗೆ ಅಂದಿಲ್ಲ, ಹೆಂಗ್ ಹುಡುಗರಿಗೆ ಅಂದಿಲ್ಲ.
ಅಪ್ಪಿ ಯಾರ ಕೈಯಾಗಾರ ಸಿಗ, ನನ್ನ ಕೈಯ ಸಿಕ್ಕರ ಹರಿದು ಹನ್ನೆರಡು ಹಾಕಿನಿ.
ದಂಡಿಗೆ ಎದರ್ಲ, ಧಾಳಿಗೆ ಎದರ್ಲ, ನಾವು ಮನುಷ್ಯರು ಮಾತೇ.
ಏ ಮೇಕಪ್ ಹಚ್ಚು ಹುಡುಗಿಯರಿಗೆ ಹೆದರ್ತೀರ ನಾವ?
ನಮ್ದು ಒರಿಜಿನಲ್ ಬ್ಯೂಟಿಯಪ್ಪ.
ಈ ಲೈಟ್ ಈ ಲೈಟ್ ಅದು ಒಂದು ಚಂದ ಕಾಣತ್ತಾರ ಇವ್ರೇನ. ಈ ಲೈಟ್ ಇರ್ಲಿಲ್ಲ ಅಂದ್ರೆ ಇವ್ ಮಕ ನೋಡಕ್ಕಾಗೋದಿಲ್ಲ. ಹಂಗ ಎರಡು
ಅಲ್ಲ, ನೀವೇ ಕಮ್ಮಿ ಅಂತ ಹೇಳಿ ನಾವು ಬರ್ತೇವೆ ಅಂತ ಹೇಳಿಕೆ.
ಡ್ರೆಸ್ ಹಾಕೊಂಡ, ಫ್ಯಾಷನ್ ಮಾಡ್ಕೊಂಡ, ಹೇರ್ ಕಟ್ ಮಾಡ್ಕೊಂಡ ಬರ್ತೀರಪ್ಪ.
ಏನ ನೀವು ಬರ್ತೀರಂತ ಯಾವತ್ತೂ ನಮ್ಮ ಹುಡುಗರು ರೆಡಿ ಆಗಂಗಿಲ್ಲ.
ಮತ್ತೆ
ಹಡದ ತಂದೆ ತಾಯಿ ಬಡವರಿದ್ರು ಕೂಡ ನನ್ನ ಮಗ ಊರಾಗ ರಾಜನಂಗ ಮೆರಲಿ ಅಂತ ಕೂಲಿ ಕೆಲಸ ಮಾಡಿ ಅರ್ಬಿ ತಂದು ಕೊಟ್ರ ಅವನ ಹಾಕೊಂಡು ಅಡ್ಡಾಡಕತ್ತೀವಿ ವಿನಃ ನಿನ್ನಂತ ಬೊಬ್ಬನ್ಯಾರ ನನ್ನ ನೋಡ್ತಾರ ಅಂತ ಅರ್ಬಿ ಹಾಕೊಂಡು ರೋಡಿಗೆ ಬರೋ ಮಕ್ಕಳಲ್ಲ ನಾವು.
ತಂದೆ ತಾಯಿಗೆ ಎಷ್ಟು ತ್ರಾಸ ಕೊಟ್ಟಿಲ್ಲ ನೀವು.
ಯಾರ
ನೀವು
ನನಗ ಇಬ್ಬಿಬ್ರು ನಮ್ಗೆ ಬರಬ್ಯಾಡ್ರಿ.
ನಾಗೆಲ್ಲಿಂದ ಹೇಳಾಕತ್ತೀನಿ ಅಪ್ಪಿ, ನಾವ್ ಒಬ್ಬನ ಅಲ್ಲ, ನಮ್ಮ ಹುಡುಗರು ಬಾಳ್ ಮಂದಿದ್ರ ನಾವ್ ಏನಾದ್ರು ಹಂಚ್ಕೊಂತಿರ್ತೀವಿ ನಾವು.
ಯಾಕೆ ನೀಗುಂಗಿಲ್ಲ ನಿನಗ? ನಾವು ಕೊಟ್ಟಿರ್ತೀವಿ ದುಡ್ಡು ನಿಮಗ, ನಾವು ಕೊಟ್ಟಿರ್ತೀವಿ ದುಡ್ಡು, ನಾವು ಕೊಟ್ಟಿರ್ತೀವಿ, ಹುಡುಗಿಯರ್ ಕೊಟ್ಟಿರ್ತೀವಿ ನಿಮಗ ರೊಕ್ಕ ರೊಕ್ಕ ಬೇಡಷ್ಟು.
ಏನ ಅಪ್ಪಿ, ನನ್ನ ಲವ್ ಸಕ್ಸಸ್ ಆಕೈತ ಇಲ್ಲ ಗೊತ್ತಿಲ್ಲ, ನನ್ನ ದೋಸ್ತನ ಲವ್ ಸಕ್ಸಸ್ ಆಕೈತೆ ಅಂದ್ರ ಬೈಕು ಕೊಡ್ತೀವಿ, ಪೆಟ್ರೋಲಿಗೆ ರೊಕ್ಕನೂ ಕೊಡ್ತೀವಿ, ಮಿಕ್ಕಿ ಬಂದ್ರೆ ಹಿಂದೆ ದಂಡ ಕಟ್ಕೊಂಡ ನಿಂತು ನಿಂದಿರ್ತೀವಿ ನಾವು. ಹೌದಿಲ್ಲ ನೋಡ, ಬರೋಬ್ಬರ ಐತಿಲ್ಲ?
ಅಲ್ಲ, ನೀ ಇಷ್ಟೆಲ್ಲ ಮಾತಾಡ್ತಿಲ್ಲ, ಯಾರಿಂದ? ನಮ್ಮಿಂದ.
ನಿನ್ನಿಂದ ಈ ಮನಿ ಬೆಳಕು.
ಹಾ, ಹೆಣ್ಣು ಸಂಸಾರದ ಕಣ್ಣು.
ಏನ
ನಾವಿದ್ರೆ ಎಲ್ಲೆಲ್ಲಿ ಬೆಳಕ ಬೆಳಕ, ನಾವಿದ್ರೆ ಎಲ್ಲೆಲ್ಲಿ ಬೆಳಕ.
ಬೆಳಕ ಬೆಳಕ ಬೆಳಗೋ ನಿನ್ನವನು ಬೆಳಗೀಗ. ಈಗ ಬೆಳಗಲಿಲ್ಲ ಅಂದ್ರೆ ನಿನ್ನವನ ಮತ್ತೆ ನಿನ್ನ ಇಲ್ಲಿ ಇಲ್ಲಿ ಮತ್ತೆ ನನ್ನ ಬಾಯಿ ಐತಿ ಸುಮಾರ. ಅಣ್ಣ ಬೆಳಕ ತಲೆ ಹಚ್ಚಬಿಡ, ನೀ ಲೈಟ್ ಹಚ್ಚಿಗ.
ನಾ ಎಂದಿದ್ದು ಏನಂತ ಹೇಳಕ್ ಬಂದೆ ಅಂತಂದ್ರ, ನಾವು ಮನಿ ದೀಪ ಇದ್ದಂಗ.
ಎಸ್ ಮನೆಗೆ ದೀಪ ಹಚ್ಚಿ ಬಂದಿ ಈಗ?
ಏ ಅಪ್ಪ, ನಾವು ಮನ್ಸೊಳಗ ನಿಮಗ ಹೆಂಗಂದ್ರ ದೇವಸ್ಥಾನ ಕಟ್ಟಿರ್ತೀವಿ, ದೇವಸ್ಥಾನ ದೇವಸ್ಥಾನ.
ಅಣ್ಣ ಲೈಟ್ ಏನ? ಅದಕ್ಕ ನಾನು ನಮ್ಮ ಹುಡುಗರಿಗೆ ಹೇಳ್ತಿರ್ತೀನಿ, ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗನ, ಒಳಗೆ ಎಲ್ಲರೂ ಹೋಗಿ ಪೂಜೆ ಮಾಡಿ ಹೊರಗೆ ಬರ್ತಾರ.
ಏನಂತ? ಹಾ
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಾಗ ಎಲ್ಲರೂ ಒಳಗೆ ಹೋಗಿ ಪೂಜೆ ಮಾಡಿ ಹೊರಗೆ ಬರ್ತಾರ.
ಹಾ
ನಮ್ಮ ಗಣಮಕ್ಳ ಮನಸ್ಸು ಸುಡುಗಾಡಿದ್ದಾಗ ಹೋಗುವಾಗ ಒಬ್ಬರ ಹೊಕ್ಕರ ಯಾರನ್ನೋ ಜೊತೆ ಕರ್ಕೊಂಡು ಹೋಗೋ ಮಕ್ಕಳಲ್ಲ ನಾವು ಮಾತ್ರ.
ಗೊತ್ತೈತಿ ಗೊತ್ತೈತಿ ನಂಗೆ ಎಷ್ಟು ಎಷ್ಟು ಹೆಣ್ಮಕ್ಳಿಗೆ ಎಷ್ಟು ಹೆಂಗ್ ಮಾಡಿರೋದು ನನಗೆ ಗೊತ್ತೈತಿ.
ಅಂದ್ರೆ ನಾವು ನಿಯತ್ತಿಲ್ಲ, ನಾವು
ನೀ ಎತ್ತಿಲ್ಲ ನಿಮ್ ಹಾರ್ಟ್ ಚೈನಾ ಬಜಾರ್, ಚೈನಾ ಬಜಾರ್.
ಏನ ನಿಂದು ಬಿಗ್ ಬಜಾರ್ ಅಣ್ಣ, ನಮ್ಮದು ಚೈನಾ ಬಜಾರ್. ಇಲ್ಲೇ ವಿಚಾರ ಮಾಡ್ರಿ, ಚೈನಾ ಬಜಾರ್ದೊಳಗ ಎಲ್ಲದೂ ಸಸ್ತಾ ಸಿಗತ್ತ.
ಹಾ
ಒಂದೇದು ನಮ್ಮ ಚೈನಾ ಬಜಾರ್ದೊಳಗ ಬಡವರು ಶ್ರೀಮಂತರು ಭೇದ ಭಾವ ಅನ್ನೋದಿರಂಗಿಲ್ಲ.
ಹಾ
ಯಾರಿಗೇನ ಬಂದ್ರು ಫಿಕ್ಸ್ ರೇಟ್ ನ ಕೊಟ್ಟು ಕಳಿಸ್ಬಿಡ್ತೀವಿ ನಾವು. ಆದ್ರೆ ಇವ್ರದ್ದು ಬಿಗ್ ಬಜಾರ್ ಒಳಗ ಬರೇ ರೊಕ್ಕ ಇದ್ದಾರ ಅಂತ ಹೋಗ್ಬೇಕು.
ಅಲ್ಲ, ನಮ್ ಹೆಣ್ಮಕ್ಳ ಕೇಳ್ರಿ, ಯಾರಿಗ್ ಬೇಕಾದ್ರ ನಂಬ್ರಿಕಾರ, ಆದ್ರ ಗಂಡ ಮಕ್ಳಿಗೆ ಮಾತ್ರ ನಂಬಾಕ್ ಹೋಗ್ಬೇಡ್ರಿ.
ಅವಿ ನಾ ಅವ್ರ ಬಗ್ಗೆ ಮಾತಾಡಕತ್ತಿಲ್ಲ, ನಿನ್ನ ಬಗ್ಗೆ ಆಟ ಮಾತಾಡಕತ್ತಿಲ್ಲ.
ಅದೇ ನಾವು ನೀಯತ್ತಿನ ನೀಯತ್ತಿಗೆ ಒಂದು ಪ್ರಾಣಿ ಯಾವ್ದು ನಾಯಿ ಇದ್ದಾಗ ನೀಯತ್ತ.
ನೀ ನಾಯನ?
ಏ ಇಲ್ಲ, ನಿಯತ್ತಿಗೆ ಅದು ನಾಯಿ.
ನೀ ನಾಯಿ ಅಲ್ಲ, ನೀನ್ ನೋಡಿ ಜೂಲಿ ನಾಯಿ.
ಕರೆಕ್ಟ್ ಆಗಿ ಒಂದು ಮಾತು ಕೊಡ್ತಾರೆ, ಮಾತು ತಪ್ಪಂಗಿಲ್ಲ ನಾವು. ಆದ್ರೆ ನೀವು ನಮಗೆಲ್ಲ ಮೆಸೇಜ್ ಮಾಡಿ, ನೀನೇ ಚಿನ್ನ, ನೀನೇ ರಾಣಿ, ನೀನೇ ನನ್ನ ಪ್ರಾಣ ಅಂತ ಹೇಳಿ ಸೈಡ್ ಸೈಡ್ ನಾಲ್ಕು ನಾಲ್ಕು ಮೇಂಟೈನ್ ಮಾಡ್ತೀರಿ.
ಅಪ್ಪಿ, ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದ ಎಷ್ಟು ಜನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು ಅವು? ಹೌದಿಲ್ಲ ಅಣ್ಣ? ಕರೆ ಐತಿಲ್ಲ, ಎದಕ್ಕೆ ಬರ್ತಿದ್ವಿ ಅಂದ್ರೆ ನಾವ್ ಇವ್ರು ನಿಯತ್ತಾಗಿದ್ದಿದ್ರೆ ಜನಪದ ಯಾಕೆ ನಾವು ಆಡ್ತಿದ್ವಿ?
ನಾವು ಬರ್ತೀವಮ್ಮ, ಬರ್ತೀವಿ.
ಏನಂತ ಬರದಿ?
ಅದೇ ಆಕಳ ಮಾರ್ಯಾವ ಒಳಗ ಹೋರಿಗೋದಾವ ಅಂತ ಹೇಳಿ ಬರ್ತಿದ್ದ.
ಹಾ, ನಮ್ಮ ಗುಣನ ಹಂಗ, ಮಕ ಮಾತ್ರ ಆಕಳ, ಚಾಲು ಮಾಡಿದ್ರೆ ಗುಮ್ಮಕ್ಕ ಹೋರಿನ.
ಅಲ್ಲ, ಯಾಕೆ ತಡೂಲಾಕತ್ತಿ? ನಮ್ ಹೆಣ್ಮಕ್ಳಾದ್ರ ನಾ ಮತ್ತ ಅಗ್ಸಿ ಬಾಳ್ ದಾಟಂಗಿಲ್ಲ ಮತ್ತ ಹೆಣ್ಮಕ್ಳು, ಹೌದಿಲ್ರಿ?
ಒಂದ್ ಮಾತು ಕೇಳೆ, ಊರ್ತನ ನೀನ್ ಯಾರ ಬಿಡಾಕ್ ಬರ್ತಾರ ಕೇಳ.
ಹಾ, ಏನು ನಮ್ ಹೆಣ್ಮಕ್ಳು ಅದಾರಲ್ಲ, ಒಂದಿನ ಅಲ್ಲೇ ಇಟ್ಕೊಂಡ್ಬಿಡ್ತಾರ ಮನ್ಯಾಗೆ, ಮನ್ಯಾಗ ಇಟ್ಕೊಂತಾರಂತ.
ಆ ಮನ್ಯಾಗ ಮಾವಿರ್ತಾನ.
ಅಂದ್ರ ಬಂದ್ ಹತ್ತಿದ್ರ.
ಅಪ್ಪಿ, ನಿಮ್ಮ ಹೆಣ್ಮಕ್ಳು ನಿನ್ನ ಬಿಡಾಕ ಬರ್ತಾರಲ್ಲ ಗೊತ್ತಿಲ್ಲ, ನಾವ್ ಒಂದ ಮಾತು ಅನ್ಕೊಂಡ್ರೆ ನನ್ನ ಗಾಡಿ ಕೈ ಕೊಟ್ಟಂದ್ರೆ ಇಡೀ ನಾವಲ್ಲಿ ನಮ್ಮ ಊರ್ತನ ಬಿಡಾಕ ರೆಡಿ ಅದಾರ.
ಹಾ
ಇದಕ್ಕಂತಾರು ದೋಸ್ತಿ ಸರ್ಕಾರ ಅಂತ.
ನೋಡಿನಿ, ನಡು ನಡು ನೀರ ಕೈ ಕೊಟ್ಟು ಹೋಗ್ತಾರ ನಿಮ್ಗೆ ನಿಮ್ ದೋಸ್ತಿ.
ಯಾರು ಜೀವನದಾಗ ಯಾರ ಜೊತೆಗಿರ್ತಾರ ಇಲ್ಲ ಗೊತ್ತಿಲ್ಲ, ಯಾರ ಕಷ್ಟದ ನಮಗ ಆಸರಾಕರ ಇಲ್ಲ ಗೊತ್ತಿಲ್ಲ, ಯಾವ ಟೈಮ್ನಾಗ ಯಾವ ಹುಡುಗಿಯಲ್ಲಿ ಯಾವ ಕೈ ಕೊಟ್ಟಕೊಳ್ಳ ಇಲ್ಲ ಗೊತ್ತಿಲ್ಲ.
ಹಾ,
ಆದ್ರೆ ಜೀವನ ಪರ್ಯಂತ ಕಷ್ಟಕ್ಕ ಸುಖಕ್ಕ ಬರುವಾರ ನಮ್ಮ ಗೆಳೆಯರ ಬಳಗದರ ಅಟ್ಟ ವಿನಃ ಬೇರೆ ಯಾರು ಬರಂಗಿಲ್ಲ. ಮತ್ತೆ
ಏ ಹುಚ್ಚರ, ನಾವು ಬರ್ತೀವಿ, ಹೆಣ್ಮಕ್ಳು ಬರ್ತೀವಿ.
ಇವ್ರು ಬರ್ತಾರ, ಇವ್ರು ನಂಬ್ರಿ ನಂಬ್ರಿ.
ನಂಬ್ರಿ ನಮ್ಮನ್ನ, ನಂಬ್ರಿ, ನಾವು ಬರ್ತೀವಿ.
ಆ
ಕಷ್ಟದಾಗ ಹೆಲ್ಪ್ ಆಗೋರ್ ನಾವು.
ಅಪ್ಪಿ ಹಂಗಾರ ಹೇಳ, ನಾ ಬರ್ತೀನಿ ನಾ ಬರ್ತೀನಿ ಅಂದ್ರೆ ಏನಿದೆ
ನಾವು ಕಷ್ಟದಾಗ ಹೆಲ್ಪ್ ಆಗ್ತೀವಿ ಅಂತ ಹೇಳಕ್ ಬಂದೆ.
ಕಷ್ಟದಾಗಲ್ಲ.
ಹಾ, ಕಷ್ಟದಾಗ.
ನಮ್ಮ ಹುಡುಗ ಬಾಳ ಒದ್ದಾಡಕತೈತಿ, ಬೆಳತನ ಹೊಟ್ಟೆ ನಿದ್ದೆ ಮಾಡೋಲ್ಲ ಅದು.
ಹಾ,
ಬಾಳ ಕಷ್ಟದಾಗ ಅದನ.
ಹೌದಾ?
ಒಂದಿನ ಹೋಗಿರ ಬಂದರ ಬಾ ಕೇಳಿರಿ ಕೇಳ ಕಷ್ಟ.
ಅಲ್ಲ, ನಿಮ್ಗೆ ಎಷ್ಟು ತ್ಯಾಗ ಮಾಡ್ತೀವಿ ಗೊತ್ತೈತಿ ನಿಮಗ?
ಮುಟ್ಟಿ ಮುಟ್ಟಿ ಮಾತಾಡಿಸ್ಬಾರ್ದು. ಮೊದಲ ತಡದ ಮಳಿ. ಏ ಇವತ್ತು ಥಂಡಿ ಕಮ್ಮಿ ಐತಿ ಇವತ್ತು.
ನಾವು ತಂದೆ ತಾಯಿಗೆ ಒಂದು ಹೆಸರು ತಂದು ಕೊಡ್ತೀವಿ, ಹೆಸರು.
ನೀ ತಂದೆ ತಾಯಿ ಹೆಸರು ತಂದು ಕೊಡ್ತೀಯಲ್ಲ ನನಗ್ ಗೊತ್ತಿಲ್ಲ. ನಮ್ಮ ಹುಡುಗರು ತಂದೆ ತಾಯಿ ಮರ್ಯಾದೆ ತೆಗಿಯಕ ನೀವು ಹುಟ್ಟ್ರಿ. ನೀವು ನಿಮ್ಮ ಸಂಬಂಧ ನಮ್ಮ ಹುಡುಗರು ನಿಮ್ಮ ಹಿಂದೆ ಬೆನ್ನತ್ತಿ ಜೀವನ ಹಾಳು ಮಾಡ್ಕೊಂಡ್ರೆ ಎಷ್ಟು ಮಂದಿ ಇಲ್ಲ ನಮ್ಮ ಭೂಮಿ ಮ್ಯಾಗ. ಎಕ್ಸಾಂಪಲ್ ಬಹಳ ಮಂದಿ ಅದಾರ, ಬೇಡ. ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ ಹಾ
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ.
ಅದ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗಿಯರ ಕೈಯ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರು ಜೀವನ ಹಾಳಾಕೈತಿ.
ಏ ಹುಚ್ಚರ, ನಿಮ್ಗೆ ಉದ್ಧಾರ ಮಾಡ್ತೀವಿ. ನೀವು ಚೊಲ್ಲದು ಯಾವ ಕೆಟ್ಟದು ಯಾವ್ದು ಒಳ್ಳೇದು ಅಂತ ಹೇಳ್ಕೊಡ್ತೀವಿ ನಮಗ. ನಾವು
ಬ್ಯಾಡ ತಾಯಿ, ನೀ ಹೇಳ್ಕೊಟ್ಟು ಕೊಟ್ಟು ಈಗ ರಗಡ.
ನಾವು ಬರಕ್ಕಿಂತ ಮುಂಚೆ ಏನ್ ಮಾಡ್ತಿರೋ ಏನ್ ಬಿಡ್ತಿರೋ ಅದು ನಮ್ಗೆ ಗೊತ್ತು. ನಾವು ಬಂದ ಮೇಲೆ ಎಷ್ಟು ಉದ್ಧಾರ ಆಗ್ತೀವಿ ಗೊತ್ತೈತೆ ನಿಮ್ಗೆ?
ಏ ಮನೆ ಒಂದು ಮೂರು ಬಾಗಿಲು ಮಾಡ್ಯಾರ ಇವ್ರು. Thank you. ಬರ್ಲಿ ಜೋರ ಚಪ್ಪಾಳೆ. ಅಪ್ಪಿ ಸಾಕು, ನನ್ನ ರೊಚ್ಚಿಗೆ ಬಸಬೇಡ. ನಾ ಬೆಳಕು ಕರೆದ್ರು ಬಿಡೋ ಮಗ ಅಲ್ಲ.
ಅಲ್ರಿ ಹೆಣ್ಮಕ್ಳ, ಇಲ್ಲಿ ಕೇಳ್ರಿ, ನಮ್ ಮುಂದೆಲ್ಲ ನೀನೇ ರನ್ನ, ನೀನೇ ಚಿನ್ನ, ನೀನೇ ಎಲ್ಲ ಅಂತ ಹೇಳ್ಕೊಡ್ತಾರ.
ಹಾ
ಆಮೇಲೆ ಸಣ್ಣ ಸಡಿಗೆ ನಾಲ್ಕು ನಾಲ್ಕು ಮೇಂಟೈನ್ ಮಾಡ್ತಾರ. ಅವಾಗ ಸ್ವಲ್ಪ ಹುಷಾರಾಗಿರ್ರಿ ನೀವು.
ಬಾಯ್.
ಈಗ ಹೆಂಗ್ ಗೊತ್ತದ?
ನಾನು ಹೇಳ್ಬಾರ್ದು ಹೇಳ್ಬಾರ್ದು ಅಂತೀನಿ, ಆಕಿ ಬಿಡವಾಳ.
ಈಗ ಹೆಂಗ್ ಗೊತ್ತೈತನ?
ಮೊನ್ನೆ ಕಾರ್ ತೊಂದೆಲ್ಲ ಎಷ್ಟು ಕೊಟ್ಟು?
ಇಲ್ಲ, ನಾನು ಏಳು ಲಕ್ಷ ಏಳು ಲಕ್ಷ ಕೊಟ್ಟಿನಿ.
ವಾವ್, ನೋಡ್ರಿ, ಒಂದು ಹೆಣ್ಮಗಳು ಏಳು ಲಕ್ಷ ಕೊಟ್ಟ ಕಾರ್ ತಂದಳ ಅಂದ್ರ ಎಷ್ಟು ಮನೆ ಮುರಿದಿರಬಹುದು.
ಹೌದು. ಇಲ್ಲ,
ಅಪ್ಪಿ ನಾ ಹಂಗ ಹೇಳಿಲ್ಲ, ಎಷ್ಟು ಮೈ ಮುರಿದು ದುಡಿದಿರ್ಬಹುದು ನಾನು.
ನಾನು ನನ್ನ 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 ದುಡ್ದು ರೊಕ್ಕಿಲ್ಲ ತಗೋತೀನಿ. ನಾನು ನಿಮ್ಮಂಗ ಬಾಡಿಗೆ ಬಾಡಿಗೆ ತಗೊಳಂಗಿಲ್ಲ.
ಇರ್ಲಿ ಬಾ, ಬಾಡಿಯಾಗ ಮೂವತ್ತು ನಲ್ವತ್ತು ಮಂದಿ ಜೀವನ ಮಾಡೋ ಮಂದಿ ಇದೀವಿ ನಾವು.
ಹಾ
ನೀ ಕಾರ್ ತಂದಿಲ್ಲ ಎಷ್ಟು ಕೊಟ್ಟಿ?
ಹ್ಮ್ ಏಳು ಲಕ್ಷ ಏಳು.
ನಂದು ಹದಿನೈದು ಲಕ್ಷ ರೂಪಾಯಿ ಐತಿ ಸಮಾಧಾನ.
ಓ ಹೌದಾ? ನಾ ನಾ ದುಡ್ಡು ತಗೊಂಡೆ
ಏಳು ಲಕ್ಷ ರೂಪಾಯಿ ಕೊಟ್ಟು ತೊಗೊಂಡೆಲ್ಲ ಗಾಲಿ ಎಸದವು.
ಗಾಳಿನ.
ಎಕ್ಸ್ಟ್ರಾ ಏನೈತಿ ಹಿಂದ? ಹಿಂದ ಸ್ಟೇಪ್ನಿ ಐತಿ ನೋಡಲ್ಲಿ,
ಆ ಸ್ಟೆಪ್ನಿ ಸ್ಟೆಪ್ನಿ
ಹಿಂದ ಸ್ಟೇಪ್ನಿ ಐತಿ ನೋಡಲ್ಲಿ.
ಆ ಎಷ್ಟ ಸ್ಟೆಪ್ನಿ.
ಎದಕ್ ಕೊಟ್ರ ಅದನ್ನ ಸ್ಟೇಪ್ನಿ ನಿನಗ?
ಆ ಒಂದು ನಡ್ಬರ್ಕ ಹೋದ್ರ ಒಂದ್ ಪಂಚರ್ ಆದ್ರ
ಏನ
ಎಲ್ಲಾರು ಎಲ್ಲಾರು ಹೋಗಲಿ ನಡ್ಬರ್ಕ.
ಮತ್ತ ಹಂಗಾರ ಹೇಳ, ನಡ್ಬರ್ಕ್ ಹೋದ್ರ ಆದ್ರ ಏನಿದೆ
ಎಲ್ಲ ಹೋದಲ್ಲಿ ನಡಬರ್ಕ ಪಂಚರ್ ಆದ್ರ ಹಾ, ಹಾಕ್ತಾರ ಹಾಕ್ತಾರ ಹಾಕ್ತಾರ.
ಅವಾಗ ಗಾಲಿ ಬೀಚ್ ಗಾಲಿ ಹಾಕೊಂಡು ಊರು ಮುಡ್ತೀವಿ, ಹೌದಿಲ್ಲ? ನೋಡು ವಿಚಾರ ಮಾಡ್ರಿ ಅನ್ಕೊಂಡ್ರೆ ಏಳು ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ಈಕಿ ಕಾರಿನ ಗಾಲಿ ಮ್ಯಾಗ ಈಕೆ ನಂಬಿಕೆ ಇಲ್ಲ, ಟಿಕ್ಕ್ಯಾಗ ಸ್ಟೇಪ್ನಿ ಇಟ್ಕೊಂಡು ಊರು ಊರು ಅಡ್ಡಾಡ್ತಾಳೆ ಇವನು ಅವನಿಗೆ. ಇನ್ನು ಜೀವನ ಪರ್ಯಂತ ನಮ್ಮ ಒಬ್ಬನು ಕೂಡ ಈಕೆ ಒಬ್ಬಾಕಿ ನಿಯತ್ತಾಗಿರ್ತಾಳೆ ಅನ್ನೋಕೆ ಗ್ಯಾರಂಟಿ ಏನೈತೆ ಅಣ್ಣ? ಅದಕ್ಕ ನಾವು ಒಂದೊಂದು ಸ್ಟೇಪ್ನಿ ಇಟ್ಕೊಂಡು ಅಡ್ಡಾಡತ್ತೀವಿ ಈಗ.
ನೋಡು ಹುಡುಗರ, ಜಾಸ್ತಿ ಮಾಡ ಮಾತಾಡಿದ್ರ ನಮ್ಮ ಬ್ಯಾಂಕು ಬಸ್ ಫ್ರೀ ಅದ, ಹೋಗ್ಬಿಡ್ತೀವಿ ನಾವು ಮತ್ತ.
ಅದನ್ನ ಕಾಯಕತ್ತೀವಿ ನಾವು.
ಆ
ಹಂಗ ನಮಗೂ ಮಾಜಿಲ್ಲವರಿಗೆ ಆಧಾರ್ ಕಾರ್ಡ್ ಫ್ರೀ ಅದಾವ, ಅವರು ಹೊಳೆ ಬರಕ್ ರೆಡಿನ ಅದಾರ ಈಗ.
ಎಷ್ಟು ದಿನ? ಮೂರ ದಿನ.
ಯಾರೇನ ಎಂಟು ದಿನ ಇರಕ್ ಬಂದಾರ, ಎಲ್ರು ಮೂರೇ ದಿನ.
ಆಮೇಲೆ ಹೊಟ್ಟಿಗೆ ಏನ್ ತಿಂತೀರಿ ನೀವು?
ಅಪ್ಪಿ ನೀ ಏನ್ ತಿಂತಿ?
ನಾನು ನಾವ್ ಮಾಡ್ಕೊಂಡ್ ನಾವ ಅನ್ನ ಸಾಂಬಾರ್ ತಿಂತೀವಿ.
ನೀ ಬರ್ಲಾರ್ದಕ್ಕಿಂತ ಮೊದಲು ನಾವು ಇಲ್ಲಿ ನೋಡಿಲ್ಲ ಕ್ರಾಸ್ನಾಗ ಎಗ್ರೆಸ್ ಹಂಗ ರಗಡದು ಎಲ್ಲರ ತಿಂದು ಜೀವನ ಮಾಡ್ತೀವಿ ನಾವು. ಹೌದಾ ನಿನ್ನ ಕೆಸಬಾಯಿ?
ಅಬಾ ಹೆಣ್ಮಕ್ಳು ಒಂದ ಮಾತು ಕೇಳ್ರಿ, ಯಾರು ಬೇಕಾದ್ರ ನಂಬ್ರಿ, ಆದ್ರ ಬುಸ್ಸಕ್ ಬುಸುಗುಡೋ ಇಂಥ ಗಣಮಕ್ಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ.
ಹಾ.
ನಿಮ್ ಹುಷಾರ್ಲೆ ನೀವು ಇರ್ರಿ.
ಅಪ್ಪಿ ನೀ ಲಗ್ನ ಯಾರ ಮನೆಗೆ ಬಂದಿ?
ನಾನು ನಮ್ಮ ಗಂಡ ಮನೆಗೆ ಬಂದೀವಿ.
ಅವ ಮಾತು ಹೊರಗೆ ಹಾಕಿಂದ ಎಲ್ಲಿ ಹೋಗ್ತೀನಿ?
ಯಾಕ ಹೆಂಗ ಕಾಣತೈತಿ?
ವಿಚಾರ ಮಾಡಿ ಮಾತಾಡ. ಬಸ್ ಫ್ರೀ ಇರಬಹುದು, ಬಸ್ಸಿನ ತುಂಬ ನೀವ ಇರಬಹುದು, ಬಸ್ ಓಡಿಸಾವ್ ಗಣಮಗ ಅನ್ನೋದು ನೆನಪಿರ್ಲಿ.
ಹ್ಮ್ ಹಲೋ, ಎಕ್ಸ್ಕ್ಯೂಸ್ ಮೀ, ನೀವೇ ಹೊಡಿಲಿಲ್ಲ ಅಂದ್ರೆ ನಾವ್ ಅದೀವೆಲ್ಲ ಹೊಡ್ಯಾಕ, ಗಾಡಿ ಹೊಡ್ಯಾಕ.
ಯಾವ ನೀವು ಹೊಡೆದ್ರೆ ಊರ್ ಮುಡ್ತಾರೆಲ್ಲ ಗೊತ್ತಿಲ್ಲ, ಪಾತಾಳಕ್ ಮಾತ್ರ ಪಕ್ಕ ಮುಡ್ತಾರ ಅವ್ರು. ಹೌದಿಲ್ವೇ ಅಮ್ಮ? ಅಮ್ಮಗೆ ಎಷ್ಟು ಖುಷಿ ನೋಡ. ಅಲ್ಲ ಕಾಯಿ ನಗತಾಳ ನಗತಾಳ ಅಲ್ಲ ಎಷ್ಟು ನಾಚೆ.
ಈಗ ನಾವ್ ಹೆಣ್ಮಕ್ಳು ಹೆಂಗಂದ್ರ, ನಮ್ಮ ಅಜ್ಜ ಅದಾನ, ನಮ್ಮ ಅಜ್ಜ ಮನ್ಯಾಗ ಅದಾನ.
ಎಲ್ಲದ ಅಜ್ಜ ಬಂದಾನನ್ರಿ? ಅಯ್ಯ ಅಜ್ಜ ನೋಡ್ಲಿ.
ಹೌದಾ?
ಈಗ ನಮ್ಮ ಮನೆ ನಾಚ್ಯಾವ, ಅವಾಗ ನಮ್ಮ ಅಜ್ಜ ನೋಡಾಕ ಬಂದಾಗ ಎಟ್ಟ ನಾಚೈತೆ. ಅಯ್ಯ thank you.
Thank you.
ಇವಾಗ.